ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಹೇಳಿಕೆಯ ಪ್ರಕಾರ ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ. ಆದರೆ ಕೆಲವರು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದು, ಈ ವಿರೋಧಕ್ಕೆ ತಾವು ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದು ಶೆಟ್ಟರ್ ತಿಳಿಸಿದ್ದಾರೆ. ಬದಲಾಗಿ ತಾವು ಕೈಗೊಂಡ ನಿರ್ಣಯವನ್ನು ಸಮಾವೇಶದಲ್ಲಿ ಘೋಷಿಸುವುದಾಗಿ ಅವರು ಹೇಳುತ್ತಾರೆ. ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿ ಬಿವಿಬಿ ಕಾಲೇಜಿನಲ್ಲಿ ನಡೆದ ವೀರಶೈವ ಲಿಂಗಾಯತ ನಾಯಕರ ಸಭೆಯು ಮುಕ್ತಾಯಗೊಂಡಿದೆ. ಸಭೆಯ ನಂತರ ಮಾತನಾಡಿದ ಸಚಿವ ಈಶ್ವರ ಖಂಡ್ರೆ, ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು ಎಂದು ಕರೆ ನೀಡಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಡೆಯುತ್ತಿರುವ ಏಕತಾ ಸಮಾವೇಶದ ಉದ್ದೇಶವೇ ಸಮಾಜವನ್ನು ಒಗ್ಗೂಡಿಸುವುದು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬುದು ತಮ್ಮ ಆಶಯವಾಗಿದ್ದು, ತಾವು ಒಗ್ಗಟ್ಟಾಗಿದ್ದರೆ ಇತರ ಸಮುದಾಯಗಳನ್ನು ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗಬಹುದು ಎಂದು ಖಂಡ್ರೆ ಹೇಳಿದ್ದಾರೆ. ಈ ಏಕತಾ ಸಮಾವೇಶ ಯಶಸ್ವಿಯಾಗಲಿ ಎಂದು ಅವರು ಹಾರೈಸಿದ್ದಾರೆ.
ಜನಗಣತಿ ಮತ್ತು ಜಾತಿ ಸಮೀಕ್ಷೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಸರ್, ಒಂದ್ ನಿಮಿಷ, ಸರ್, ಒಂದೇ ನಿಮಿಷ, ಒಂದೇ ನಿಮಿಷ. ಈ ಕೇಬಲ್
ಈಗೇನು 22ನೇ ತಾರೀಕಿನಿಂದ ಈ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅನ್ನುವಂಥದ್ದು ಏನು ಮಾಡ್ತಾ ಇದ್ದಾರೆ, ಬಹಳಷ್ಟು ಗೊಂದಲ ನಿರ್ಮಾಣ ಆಗಿದೆ ಮತ್ತು ಯಾವ ರೀತಿ ಅದರಲ್ಲಿ ಕಾಲಮ್ದಲ್ಲಿ ಬಳಸಬೇಕು ಅನ್ನುವಂಥದ್ದು ಬಗ್ಗೆ ಇದಾಗಿದೆ. ಅದಕ್ಕಾಗಿ ಒಂದು ಮೊದಲಿಂದು ನಾವು ಹೇಳ್ತಾ ಇರೋದು ವೀರಶೈವ ಲಿಂಗಾಯತ ಒಂದೇ ಸಮಾಜ ಒಂದೇ ಅನ್ನುವಂಥದ್ದು ನಾವು ಹೇಳ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವ ಸಲುವಾಗಿ ಇವತ್ತು ಎಲ್ಲರೂ ಸೇರಿಕೊಂಡು ವೀರಶೈವ ಲಿಂಗಾಯತ ಸಮಾಜ ಒಂದು ಅನ್ನುವಂಥದ್ದಕ್ಕೆ ಈ ಸಂಘಟನೆ ಇವತ್ತು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಪೂರಕವಾದಂಥ ಹಲವಾರು ಚರ್ಚೆ ಆಗಿದ್ದಾವೆ. ಅದನ್ನೆಲ್ಲ ನಾವು ಅಲ್ಲಿ ವೇದಿಕೆ ಮೇಲೆ ಅದ್ರ ಬಗ್ಗೆ ಪ್ರಸ್ತಾವ ಮಾಡ್ತೀವಿ.
ಸರ್, ಹಿಂದೂ ಕೆಲವು ಸಮಾವೇಶ ವಿರೋಧ ಮಾಡ್ತಾ ಇದ್ದಾರೆ, ಕೆಲವು ಸ್ವಾರ್ಥಕ್ಕಾಗಿ ಸಮಾವೇಶ ಮಾಡ್ತಾರೆ.
ಒಳಪಂಗಡಗಳ ಸ್ವಾಮೀಜಿ ಒಪ್ಕೋತಾರೆ ಸರ್.
ನೋಡ್ರಿ, ಅದ್ರ ಬಗ್ಗೆ ನಾ ಇನ್ನೂ ಕಮೆಂಟ್ ಮಾಡಕ್ಕೆ ಹೋಗೋದಿಲ್ಲ. ಈ ಸ್ವಾರ್ಥ ಮತ್ತೊಂದು ಅದ್ರ ಬಗ್ಗೆ ಏನೂ ಮಾಡೋದಿಲ್ಲ. ಇವತ್ತು ಜನಸಾಮಾನ್ಯರ ಹಿತವನ್ನು ಮತ್ತು ಆಯಾ ಸಮಾಜಗಳ ಹಿತವನ್ನು ಕಾಪಾಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ನಿನ್ನ ಕ್ಯಾಬಿನೆಟ್ ನಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ ಕೆಲವು ಲಿಂಗಾಯತ ಸಚಿವರು ಇದ್ರ ಬಗ್ಗೆ.
ಅದಕ್ಕೆ ಬಗ್ಗೆ ನಾ ಅದರ ನಂತರ ನೀವು ಸಾಯಂಕಾಲ ಬರೀ ಅದ್ರ ಬಗ್ಗೆ ಕಮೆಂಟ್ ಮಾಡ್ತೀನಿ.
ಸರ್, ಅಲ್ಲ, ಹಿಂದೂ
ಹಿಂದೂ ಹಿಂದೂ ಹಿಂದೂ ಪದೇ ಪದೇ
ನೋಡ್ರಿ,
ವೀರಶೈವ ಲಿಂಗಾಯತ ಅನ್ನೋ ಒಂದು ಮೆನ್ಷನ್ ಮಾಡ್ಬೇಕು ಅನ್ನೋದು ಡಿಮ್ಯಾಂಡ್ ಅದ.
ಅದ್ರ ಬಗ್ಗೆ ಎಲ್ಲ ವೇದಿಕೆ ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಇವತ್ತಂದ್ರೆ ಇವತ್ತು ಫೈನಲ್ ಡಿಸಿಷನ್ ಪ್ರಕಟ ಮಾಡ್ತಾರೆ ಸರ್.
ಅಲ್ಲಿ ನೋಡ್ರಿ
ಸರ್, ಎಲ್ಲ ಜಾತಿ ಕಾಲಮ್ನಲ್ಲಿ ಏನ್ ಬರ್ಸ್ಬೇಕು ಅಂತ ಇವತ್ತು ಫೈನಲ್ ಆಗುತ್ತಾ ಸರ್?
ಇವತ್ತೇನಾದ್ರೂ ಗೊಂದಲ ಚರ್ಚೆ
ಇವತ್ತು ಹಲವಾರು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಎಲ್ಲ ವೇದಿಕೆಯಲ್ಲಿ ಡಿಸ್ಕಷನ್ ಮಾಡಿಕೊಂಡು ಒಂದು ಸಹಮತದ ಅಭಿಪ್ರಾಯ ತಗೋತೀವಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಇವತ್ತು ಸಮುದಾಯದ ಒಂದು ಏಕತಾ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೇನೆ.
ಕೈ ಅಡ್ಡ ಬರ್ತದ
ಅನೇಕ ಹಿರಿಯ ಮುಖಂಡರುಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಸ್ವಲ್ಪ ಕೈ ಪರಮೇಶ್ ಸರ್ ಕೈ.
ಹೀಗಾಗಿ ಇದಕ್ಕೆ ಈಗಾಗಲೇ ಚಾಲನೆ ಕೊಡಲಿಕ್ಕೆ ಹೋಗ್ತಾ ಇದ್ದೀವಿ. ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಇವತ್ತು ಒಳಪಂಗಡಗಳು ಮತ್ತು ಇತರರೆಲ್ಲರೂ ಸೇರಿಕೊಂಡು ಸಮಾಜವನ್ನು ಸಂಘಟನೆ ದೃಷ್ಟಿಯಿಂದ ಸಂಘಟಿಸಿ ಇವತ್ತೇನು ಹಿಂದಿನಿಂದಲೂ ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವಂಥ ರೀತಿಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಇವತ್ತು ಏನು ನಮ್ಮಲ್ಲಿ ಎಲ್ಲರನ್ನೂ ತೆಗೆದುಕೊಂಡು ಹೋಗುವಂಥ ಈ ಒಂದು ಸಮುದಾಯ ಒಗ್ಗಟ್ಟಾಗಿದ್ದರೆ ಇದು ಇತರ ಸಮುದಾಯದವರನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ಒಂದು ಸಮಾಜವನ್ನು, ರಾಜ್ಯವನ್ನು, ರಾಷ್ಟ್ರವನ್ನು ಮುನ್ನಡೆಸುವಂಥ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಸಮಾವೇಶ ಯಶಸ್ಸು ಆಗಲಿ ಅಂತೇಳಿ ಹಾರೈಸುತ್ತೇನೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.